ಕತೆಗಳು ನನ್ನ ಪ್ರೀತಿಯ ಗೆಳೆಯರೇ, ಕತೆಗಳು ನಾವು ನಿಮಗಾಗಿ ತಂದಿದ್ದೇವೆ ಒಂದು ಸುಂದರವಾದಂತಹ ಕತೆಯನ್ನ. ಕತೆ ಚಿಕ್ಕದು, ಆದರೆ ಇದರಿಂದ ಕಲಿಯುವಂಥ ನೀತಿ ಬಹಳ ದೊಡ್ಡದು. ಒಂದು ಊರಿನಲ್ಲಿ ಒಂದು ಮರದ ಮೇಲೆ ಒಂದು ಹಕ್ಕಿ ಗೂಡನ್ನ ಕಟ್ಟುವುದಕ್ಕೆ ಪ್ರಾರಂಭ ಮಾಡಿತು. ಆ ಒಂದು ಹಕ್ಕಿ ಪ್ರತಿನಿತ್ಯ ಎಲ್ಲೋ ಹಾರಿ ಹೋಗುತ್ತಿತ್ತು, ಮತ್ತೆ ಬಂದು ಕೆಲವೊಂದು ಕಡ್ಡಿಗಳನ್ನು ತಂದು ಗೂಡನ್ನ ಕಟ್ಟುವುದಕ್ಕೆ ಪ್ರಾರಂಭ ಮಾಡಿತು. ಎದುರುಗಡೆ ಇದ್ದಂತಹ ಮನೆಯಲ್ಲಿ ಒಂದು ಚಿಕ್ಕ ಹುಡುಗಿ ಅದನ್ನ ತನ್ನ ಮನೆಯ ಕಿಟಕಿಯಿಂದ ಪ್ರತಿನಿತ್ಯ ನೋಡುತ್ತಿದ್ದಳು. ಅವಳಿಗೆ ಬಹಳ ಆಶ್ಚರ್ಯವಾಗುತ್ತಿತ್ತು. ಅಕ್ಕಿ ಬರುತ್ತಿತ್ತು, ಕಾಳು ಕಡ್ಡಿಗಳನ್ನ ತಂದು ಆ ಗೂಡಿನ ಗೂಡಿನಲ್ಲಿ ಹಾಕುತ್ತಿತ್ತು. ಇದನ್ನ ನೋಡಿ ಬಹಳ ಆಶ್ಚರ್ಯವಾಗುತ್ತಿತ್ತು. ಅಕ್ಕಿ ಬರುತ್ತಿತ್ತು ಮತ್ತು ಹೋಗುತ್ತಿತ್ತು. ಒಂದು ದಿನ ಆ ಪುಟ್ಟ ಹುಡುಗಿ ಬಂದು ಒಂದು ಕೋಲನ್ನ ತೆಗೆದುಕೊಂಡು ಆ ಗೂಡನ್ನ ಕೆಳಗೆ ಬೀಳಿಸುತ್ತಾಳೆ. ನಂತರ ಮತ್ತೆ ತನ್ನ ಮನೆಗೆ ಹೋಗಿ ಸೇರುತ್ತಿದ್ದಳು. ಅಕ್ಕಿ ದೂರದಿಂದ ಬಂದ್ ಬರುತ್ತಿದ್ದು ದೂರದಿಂದ ತನ್ನ ಗೂಡಿಗೆ ಮರಳಿ ಬರುತ್ತಿತ್ತು. ಮರಳಿ ಬಂದು ನೋಡಿದಾಗ ತನ್ನ ಗೂಡು ಇರುತ್ತಿರಲಿಲ್ಲ. ಆದರೆ ಆ ಒಂದು ಅಕ್ಕಿ ಪ್ರಯತ್ನವನ್ನ ಬಿಡುತ್ತಿರಲಿಲ್ಲ. ಮತ್ತೆ ಕೆಳಗಡೆ ಬಿದ್ದಿರುವಂತಹ ಕಡ್ಡಿಗಳನ್ನ ಆಯ್ದು ಮತ್ತೆ ಗೂಡನ್ನ ಕಟ್ಟುವುದಕ್ಕೆ ಪ್ರಾರಂಭ ಮಾಡುತ್ತಿತ್ತು. ಒಂದು ದಿನ ಎದುರುಗಡೆ ಮನೆ ಆ ಪುಟ್ಟ ಹುಡುಗಿಯ ತಾಯಿ ಬಂದು ಏನ್ ಮಾಡ್ತಾ ಇದ್ದಾಳೆ ಮಗಳು ಅಂತ ನೋಡಿದಾಗ ಬಹಳ ಆಶ್ಚರ್ಯಚಕಿತಳಾಗಿ ಪ್ರಶ್ನೆಯನ್ನ ಕೇಳ್ತಾ ಕೇಳ್ತಾಳೆ, ನೀನೇನ್ ಮಾಡ್ತಾ ಇದೀಯಾ ಈ ಕಿಟಕಿಯಲ್ಲಿ ಅಂತ. ಆಗ ಆ ಪುಟ್ಟ ಹುಡುಗಿ ತನ್ನ ತಾಯಿಗೆ ಹೇಳುತ್ತಾಳೆ, ಅಮ್ಮ, ಒಂದು ಅಕ್ಕಿ ಪ್ರತಿನಿತ್ಯ ಎಲ್ಲೋ ಹೋಗುತ್ತೆ, ಕಡ್ಡಿಗಳನ್ನ ತರುತ್ತೆ, ಗೂಡನ್ನ ಕಟ್ಟುತ್ತಿದೆ. ನಾನದನ್ನ ಹೋಗಿ ಪ್ರತಿನಿತ್ಯ ಬೀಳಿಸಿ ಬರುತ್ತಿದ್ದೇನೆ. ಇದೇ ರೀತಿ ಎರಡು ಮೂರು ದಿನದಿಂದ ಮಾಡ್ತಾ ಇದ್ದೀನಿ. ಆದರೆ ಆ ಅಕ್ಕಿ ತಾನು ಮಾಡುವಂಥ ಕಾರ್ಯವನ್ನ ಬಿಡ್ತಾ ಇಲ್ಲ ಅಮ್ಮ. ಆಗ ಆ ಪುಟ್ಟ ಹುಡುಗಿ ತಾಯಿಗೆ ಹೇಳುತ್ತಾಳೆ, ಅಮ್ಮ, ಈ ಒಂದು ಅಕ್ಕಿ ಬಹಳ ಸುಂದರವಾದಂಥ ರೀತಿಯಲ್ಲಿ ತನ್ನ ಗೂಡನ್ನ ಕಟ್ಟುತ್ತಿದೆ. ನಮ್ಮ ಮನೆಯಲ್ಲಿ ಅಕ್ಕಿಯೂ ಕೂಡ ಗೂಡು ಕಟ್ಟಿತು. ಅದು ಎದುರುಗಡೆ ಇರುವುದಕ್ಕಿಂತ ಸುಂದರವಾಗಿಲ್ಲ ಯಾಕೆ ಅಂತ ಹೇಳಿದಾಗ, ಮರದ ಮೇಲೆ ಕಟ್ಟುತ್ತಿರುವಂತಹ ಅಕ್ಕಿಯ ವಿಶೇಷತೆ ಗೂಡನ್ನ ಕಟ್ಟುವುದು. ಆ ಕಾರಣ ಅದು ಸುಂದರವಾದಂತಹ ಗೂಡನ್ನ ಕಟ್ಟುತ್ತಿದೆ ಅಂತ ತಾಯಿ ಆ ಪುಟ್ಟ ಹುಡುಗಿಗೆ ತಿಳುವಳಿಕೆ ನೀಡುತ್ತಾಳೆ. ಆ ಒಂದು ಅಕ್ಕಿಯ ವಿಶೇಷತೆ ತನ್ನ ಗೂಡನ್ನ ಕಟ್ಟುವುದರಲ್ಲಿ ಬಹಳ ಶ್ರದ್ಧೆಯಿಂದ ಗೂಡನ್ನ ಕಟ್ಟುತ್ತದೆ, ಪರಿಶ್ರಮದಿಂದ ಕಟ್ಟುತ್ತದೆ. ಆ ಕಾರಣ ಈ ಒಂದು ಅಕ್ಕಿಯ ಗೂಡು ಬಹಳ ಸುಂದರವಾಗಿರುತ್ತದೆ. ಆ ಒಂದು ಅಕ್ಕಿ ಲಗನ್ನಿಂದ ಗೂಡನ್ನ ಕಟ್ಟುವ ಕಾರಣ ಅದು ಸುಂದರವಾದಂಥ ರೀತಿಯಲ್ಲಿ ಆಗುತ್ತದೆ. ನಂತರ ಆ ಪುಟ್ಟ ಹುಡುಗಿ ಕಿಟಕಿಯಿಂದ ಒಂದು ಕೋಲನ್ನ ಇಟ್ಟುಕೊಂಡು ನಿಧಾನ ನಿಧಾನವಾಗಿ ಆ ಕೊಂಬೆಗೆ ಒಡೆಯುವುದಕ್ಕೆ ಪ್ರಾರಂಭ ಮಾಡುತ್ತಾಳೆ. ನಂತರ ಆ ಒಂದು ಗೂಡು ಮತ್ತೆ ಕೆಳಗೆ ಬೀಳುತ್ತದೆ. ಕೆಳಗೆ ಬಿದ್ದ ಕಾರಣ ಆ ಒಂದು ಹಕ್ಕಿ ತನ್ನ ಗೂಡಿಗೆ ಮರಳುತ್ತದೆ. ಗೂಡು ಇಲ್ಲದೇ ಇರೋ ರೀತಿಯಲ್ಲಿ ನೋಡಿದಾಗ ಕೆಲವೊಂದು ಕಡ್ಡಿಗಳು ಗಾಳಿಯಲ್ಲಿ ಹೊರಟು ಹೋಗಿರುತ್ತದೆ. ಕೆಲವೊಂದು ಕಡ್ಡಿಗಳು ಆ ಕಡೆ ಈ ಕಡೆ ಹರಡಿರುವುದನ್ನು ನೋಡಿ ಹಕ್ಕಿಗೆ ಬಹಳ ಬೇಜಾರಾಗುತ್ತದೆ. ನಂತರ ಅದು ಆ ಮರದ ಮೇಲೆ ಕುಳಿತುಕೊಂಡು ಜೋರಾಗಿ ಅಳುವುದಕ್ಕೆ ಪ್ರಾರಂಭ ಮಾಡುತ್ತದೆ. ಅಳುತ್ತಾ ಕುಳಿತುಕೊಂಡರೆ ಯಾವುದೇ ಕಾರ್ಯ ಆಗುವುದಿಲ್ಲ. ಅದರ ಬದಲಾಗಿ ಮತ್ತೆ ನಾನು ಗೂಡನ್ನು ಕಟ್ಟುವುದಕ್ಕೆ ಪ್ರಾರಂಭ ಮಾಡುತ್ತೇನೆ ಅಂತ ಹೇಳಿ ಮತ್ತೆ ಅದು ಗೂಡನ್ನು ಕಟ್ಟುವುದಕ್ಕೆ ಪ್ರಾರಂಭ ಮಾಡಿತು. ಮಾರನೇ ದಿನ ಆ ಒಂದು ಹಕ್ಕಿ ಊಟಕ್ಕೋಸ್ಕರ ಹೊರಗಡೆ ಹೋದಾಗ ಮತ್ತೆ ಈ ಪುಟ್ಟ ಹುಡುಗಿ ಬಂದು ಆ ಒಂದು ಮರದ ಮೇಲಿರುವಂತಹ ಗೂಡನ್ನ ಕೆಳಗಡೆ ಬೀಳಿಸುತ್ತಾಳೆ. ಇದೇ ರೀತಿ ಎರಡು ಮೂರು ದಿನ ಆಗ್ತಾ ಹೋಗುತ್ತೆ. ಆದರೆ ಹಕ್ಕಿ ತನ್ನ ಪ್ರಯತ್ನವನ್ನ ಬಿಡಲೇ ಇಲ್ಲ. ಮತ್ತೆ ಗೂಡನ್ನ ಕಟ್ಟುವುದಕ್ಕೆ ಪ್ರಾರಂಭ ಮಾಡಿತು. ಆ ಪುಟ್ಟ ಹುಡುಗಿ ತಾನು ಮಾಡುತ್ತಿರುವಂತ ಕೆಲಸ ತಪ್ಪು ಅನ್ನೋ ಒಂದು ಮನವರಿಕೆ ಆಗಲಿಲ್ಲ. ನಾನು ಮತ್ತೆ ಮತ್ತೆ ಬೀಳಿಸಿ ಆ ಒಂದು ಹಕ್ಕಿಗೆ ಪರಿಶ್ರಮವನ್ನ ಕೊಡುತ್ತಿದ್ದೇನೆ, ದುಃಖವನ್ನ ಕೊಡುತ್ತಿದ್ದೇನೆ ಅಂತ ಆ ಪುಟ್ಟ ಮಗುವಿಗೆ ಏನೂ ಸಹ ಅರ್ಥವಾಗಲಿಲ್ಲ. ಒಂದು ದಿನ ಆ ಪುಟ್ಟ ಹುಡುಗಿ ಗೂಡನ್ನ ಬೀಳಿಸುವಾಗ ತಾಯಿ ನೋಡುತ್ತಾಳೆ. ಆಗ ಹೇಳುತ್ತಾಳೆ, ಮಗು ನೀನೇನ್ ಮಾಡ್ತಾ ಇದೀಯಾ? ಯಾರನ್ನೂ ಕೂಡ ಜೀವನದಲ್ಲಿ ಸತಾಯಿಸಬಾರದು, ಬೇರೆಯವರ ಕೆಲಸವನ್ನ ಹಾಳು ಮಾಡಬಾರದು. ಅದು ಅಕ್ಕಿ ಆದರೇನು, ನಿನ್ನ ಈ ಒಂದು ಕೆಲಸದಿಂದ ಅದಕ್ಕೆಷ್ಟು ಕಷ್ಟವಾಗುತ್ತಿರಬಹುದು, ಕಠಿಣವಾದಂತಹ ಕಷ್ಟ ಆಗುತ್ತಿದೆ. ಅದಕ್ಕೆ ನಾವು ಸಹಾಯ ಮಾಡಬೇಕೇ ಹೊರತು ಹೆಚ್ಚು ಕಡಿಮೆ ಮಾಡಬಾರದು. ಮನುಷ್ಯರಿರಬಹುದು ಅಥವಾ ಪಶು ಪಕ್ಷಿಗಳಿರಬಹುದು, ಯಾರನ್ನು ಎಂದೂ ಹೆಚ್ಚು ಕಡಿಮೆ ಮಾಡಬಾರದು. ಈ ಒಂದು ಮಾತು ಆ ಪುಟ್ಟ ಹುಡುಗಿಗೆ ಯಾವುದೇ ರೀತಿಯಲ್ಲಿ ಪ್ರಭಾವ ಆಗಲಿಲ್ಲ. ರೂಮಿನ ಒಳಗಡೆ ಹೋದಾಗ ಒಂದು ಕೋಲನ್ನ ತೆಗೆದು ಮತ್ತೆ ಮತ್ತೆ ಆ ಗೂಡನ್ನ ಬೀಳಿಸುತ್ತಿದ್ದಳು. ಆದರೆ ಹಕ್ಕಿ ಎಷ್ಟೇ ಬೀಳಿಸಿದರೂ ತಾನು ಮಾಡುವಂತಹ ಕಾರ್ಯವನ್ನ ಬಿಡಲಿಲ್ಲ. ಮತ್ತೆ ಮತ್ತೆ ಗೂಡನ್ನ ಕಟ್ಟುತ್ತಿತ್ತು. ಎಂದಾದರೂ ತನ್ನ ಪರಿಶ್ರಮ ಸಫಲವಾಗುತ್ತೆ. ತಾಯಿ ನೋಡುತ್ತಾಳೆ, ಆ ಪುಟ್ಟ ಮಗು ಮತ್ತೆ ಮತ್ತೆ ತಪ್ಪಿನ ಕಾರ್ಯವನ್ನ ಮಾಡುತ್ತಿದೆ. ತಾನು ಹೇಳಿದ ಮಾತನ್ನ ಆ ಪುಟ್ಟ ಮಗು ಕೇಳುತ್ತಿರಲಿಲ್ಲ. ಅದಕ್ಕೆ ತಾಯಿಗೆ ಒಂದು ಉಪಾಯ ಬಂದಿತು. ಆ ಪುಟ್ಟ ಮಗುವಿಗೆ ಹೇಳುತ್ತಾಳೆ. ಆ ಪುಟ್ಟ ಮಗುವಿನತ್ರ ಇರುವಂತಹ ಗೊಂಬೆಗಳನ್ನ ಒಡೆದು ಹಾಕುತ್ತಾಳೆ. ಆ ಬೊಂಬೆಗಳನ್ನ ಕಂಡರೆ ಆ ಪುಟ್ಟ ಮಗುವಿಗೆ ಬಹಳ ಇಷ್ಟವಾಯಿತು.
ನಂತರ ಜೋರಾಗಿ ಅಳುವುದಕ್ಕೆ ಆ ಪುಟ್ಟ ಮಗು ಪ್ರಾರಂಭ ಮಾಡುತ್ತದೆ. ತಾಯಿ ಹೇಳುತ್ತಾಳೆ, ನಿನ್ನ ಈ ಬೊಂಬೆಯನ್ನ ಮತ್ತೆ ನಾನು ಸರಿ ಮಾಡಿಕೊಡುತ್ತೇನೆ. ನೀನು ಸಹ ಇದುವರೆಗೂ ಏನು ಆ ಒಂದು ಗೂಡನ್ನ ಕೆಳಗೆ ಬೀಳಿಸಿದ್ಯಾ, ಆ ಗೂಡನ್ನ ಮತ್ತೆ ಸರಿಪಡಿಸಿ ಬಾ ಅನ್ನೋ ಒಂದು ರೀತಿಯಲ್ಲಿ ತಾಯಿ ಆ ಮಗುವಿಗೆ ತಿಳಿಸುತ್ತಾಳೆ. ನೀನು ಮತ್ತೆ ಮತ್ತೆ ಬೀಳಿಸಿ ಆ ಹಕ್ಕಿಗೆ ಪರಿಶ್ರಮವನ್ನ ಕೊಟ್ಟಿದ್ದೀಯಾ, ನೀನು ಬೀಳಿಸದಿದ್ದರೆ ಇಷ್ಟುವರೆಗೂ ಅಕ್ಕಿಯ ಗೂಡು ಅನ್ನೋದು ಸಂಪೂರ್ಣವಾಗುತ್ತಿತ್ತು. ತಾಯಿಯ ಮಾತನ್ನ ಕೇಳಿ ಮನೆಯಿಂದ ಹೊರಗಡೆ ಬಂದು ಆ ಒಂದು ಹೂದೋಟದಲ್ಲಿ ಇರುವಂತಹ ಸಣ್ಣ ಪುಟ್ಟ ಕಡ್ಡಿಗಳನ್ನ ಆರಿಸಿಕೊಂಡು ಬಂದು ಮರದ ಹತ್ತಿರ ಆ ಪುಟ್ಟ ಮಗು ಬರುತ್ತದೆ. ಸಣ್ಣ ಪುಟ್ಟ ಕಡ್ಡಿಗಳೇನು ಸಿಕ್ಕಿತ್ತು ಅದನ್ನೆಲ್ಲ ಹೊಂದಿಸಿಕೊಂಡು ಆ ಮರದ ಹತ್ತಿರ ಆ ಪುಟ್ಟ ಹುಡುಗಿ ಬರುತ್ತಾಳೆ. ಆ ಪುಟ್ಟ ಮಗು ಯೋಚನೆ ಮಾಡುತ್ತದೆ, ಐದು ನಿಮಿಷದಲ್ಲಿ ಈ ಒಂದು ಗೂಡನ್ನ ಕಟ್ಟಿ ನಾನು ಮುಗಿಸುತ್ತೇನೆ. ಆ ಪುಟ್ಟ ಮಗು ಆ ಒಂದು ಹುಲ್ಲು ಕಡ್ಡಿಗಳನ್ನ ಆರಿಸಿಕೊಂಡು ಬಂದು ಗೂಡನ್ನ ಕಟ್ಟುವುದಕ್ಕೆ ಪ್ರಾರಂಭ ಮಾಡುತ್ತದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆ ಹುಲ್ಲು ಕಡ್ಡಿ ಜೋಡಿಸುವುದಕ್ಕೆ ಆಗುತ್ತಿರಲಿಲ್ಲ. ಆಗ ಆ ಪುಟ್ಟ ಹುಡುಗಿ ಜೋರಾಗಿ ಅಳುವುದಕ್ಕೆ ಪ್ರಾರಂಭ ಮಾಡುತ್ತಾಳೆ. ಜೋರಾಗಿ ಅಳುತ್ತಿದ್ದಾಗ ಆ ಆ ಮಗು ಕಣ್ಣು ತೆರೆದಾಗ ತಾಯಿ ಮುಂದೆ ನಿಂತಿದ್ದಳು. ಯಾರದೇ ಕೆಲಸವನ್ನ ಹಾಳು ಮಾಡುವುದು ಬಹಳ ಸಹಜ, ಆದರೆ ಅದನ್ನ ಮತ್ತೆ ಅದೇ ರೀತಿ ಮಾಡುವುದು ಬಹಳ ಕಠಿಣವಾಗಿರುತ್ತದೆ. ಮಾಡುತ್ತೇವೆ ಎಂದರೆ ನಾವು ಅನ್ಯರಿಗೆ ಸಹಯೋಗ ಕೊಡಬೇಕೇ ಹೊರತು ಅವರ ಕಾರ್ಯದಲ್ಲಿ ವಿಘ್ನರೂಪವಾಗಬಾರದು. ಆಗ ಆ ಪುಟ್ಟ ಮಗುವಿಗೆ ರಿಯಲೈಸೇಷನ್ ಆಗತ್ತೆ, ಹೌದು ನಾನು ತಾಯಿಯ ಮಾತನ್ನ ಕೇರ್ಲೆಸ್ ಮಾಡಿದೆ ಎಂದು. ಆ ಪುಟ್ಟ ಹುಡುಗಿಗೆ ರಿಯಲೈಸ್ ಆಯ್ತು, ತಾಯಿಯ ಮಾತನ್ನ ನಾನು ಕೇಳದೆ ತಪ್ಪು ಮಾಡಿದೆ ಎಂದು. ಇನ್ನು ಮುಂದೆ ಅಮ್ಮ ನಿನ್ನ ಪ್ರತಿಯೊಂದು ಮಾತಿಗೆ ನಾನು ಬೆಲೆಯನ್ನ ಕೊಡುತ್ತೇನೆ ಅಂತ ಆ ಪುಟ್ಟ ಮಗು ತನ್ನ ತಾಯಿ ಹತ್ರ ಬಂದು ಅಪ್ಪಿಕೊಳ್ಳುತ್ತಾಳೆ. ಗೆಳೆಯರೇ, ಇದು ಒಂದು ಪುಟ್ಟದಾದಂತಹ ಕತೆ, ಆದರೆ ಇದರಿಂದ ಕಲಿಯುವಂತ ನೀತಿ ಬಹಳ ದೊಡ್ಡದು. ಆ ಒಂದು ಚಿಕ್ಕದಾದಂತಹ ಪುಟ್ಟದಾದಂತಹ ಅಕ್ಕಿ ಎಷ್ಟು ಕಷ್ಟಪಟ್ಟು ಗೂಡನ್ನ ಕಟ್ಟುತ್ತದೆ, ಅದರಂತೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತಾನು ಸಫಲನಾಗಬೇಕು, ತನ್ನ ಕಾರ್ಯ ಪೂರ್ಣವಾಗಬೇಕೆಂದು ತನ್ನ ಉಸಿರಿನಿಂದ ಪರಿಶ್ರಮವನ್ನ ಪಟ್ಟು ಕಾರ್ಯವನ್ನ ಮಾಡುತ್ತಾನೆ. ನಾವು ನಮ್ಮ ಬಾಲ್ಯತನದಲ್ಲಿ ಹುಡುಗಾಟಿಕೆಯಿಂದ ಏನಾದರೂ ಅದನ್ನ ಹೆಚ್ಚು ಕಡಿಮೆ ಮಾಡುವುದಕ್ಕೆ ಪ್ರಯತ್ನ ಪಡುತ್ತೇವೆಂದರೆ ಎದುರುಗಡೆ ಇರುವಂತವರಿಗೆ ದುಃಖನೇ ಕೊಡುತ್ತೇವೆ. ನಾವು ನಮ್ಮ ಜೀವನದಲ್ಲಿ ನಮ್ಮಿಂದ ಸಹಯೋಗವನ್ನ ಕೊಡುವುದಕ್ಕೆ ಆಗುವುದಿಲ್ಲವೆಂದರೆ ಕಡಿಮೆ ಎಂದರೆ ಕಡಿಮೆ ಅವರ ಕಾರ್ಯವನ್ನ ಹೆಚ್ಚು ಕಡಿಮೆ ಮಾಡಬಾರದು. ಪರಮಾತ್ಮನು ಸಹ ಪ್ರತಿಯೊಬ್ಬರಿಗೆ ಟಾಸ್ಕ್ ಅನ್ನುವುದು ಫಿಕ್ಸ್ ಆಗಿದೆ. ಪ್ರಾಣಿ ಪಕ್ಷಿಗಳು ಯಾವ ಕಾರ್ಯವನ್ನ ಮಾಡುತ್ತದೆ ಅದನ್ನ ಮಾನವ ಮಾಡುವುದಕ್ಕೆ ಆಗುವುದಿಲ್ಲ. ಪ್ರತಿಯೊಬ್ಬರದು ತಮ್ಮ ತಮ್ಮದೇ ಆದಂತಹ ವಿಶೇಷತೆ ಇದೆ. ಯಾವ ಒಂದು ಕೆಲಸವನ್ನ ಒಬ್ಬ ಕೂಲಿ ಮಾಡುತ್ತಾನೆ, ಒಬ್ಬ ಸಾಹುಕಾರ ವ್ಯಕ್ತಿ ಅದನ್ನ ಮಾಡುವುದಕ್ಕೆ ಸಾಧ್ಯವಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೆ ತನ್ನ ಜೀವನದಲ್ಲಿ ರೋಲ್ ಅನ್ನುವುದು ಸಿಕ್ಕಿದೆ. ಆ ಕಾರಣ ಕಾರ್ಪೆಂಟರ್ಗೆ ಕಾರ್ಪೆಂಟರ್ ಕೆಲಸವನ್ನೇ ಕೊಡಲಾಗುತ್ತದೆ, ಮಾಲಿಗೆ ಮಾಲಿಯ ಕೆಲಸವನ್ನೇ ಕೊಡಲಾಗುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಗೆ ತನ್ನ ವಿಶೇಷತೆಯ ಅನುಸಾರ ಕಾರ್ಯವನ್ನ ನಿಭಾಯಿಸುವುದಕ್ಕೆ ನಿಮಿತ್ತ ಮಾಡಲಾಗುತ್ತದೆ. ಅವನು ಮಾಡುವಂತ ಕಾರ್ಯದ ಅನುಸಾರ ಅವನ ಹೆಸರನ್ನ ಇಡಲಾಗುತ್ತದೆ. ಈ ಮಾತು ತಮಗೆಲ್ಲ ಬಹಳ ಚಿಕ್ಕದನಿಸಬಹುದು, ಆದರೆ ಇದರಲ್ಲಿ ಅರ್ಥಗರ್ಭಿತವಾದಂತಹ ಅರ್ಥ ಅನ್ನುವುದು ಇದೆ. ಪ್ರತಿಯೊಬ್ಬರಿಗೆ ನಾವು ಜೀವನದಲ್ಲಿ ಸಹಯೋಗವನ್ನ ಕೊಡುವುದನ್ನ ಕಲಿಯಬೇಕು. ನಾವು ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲವೆಂದರೆ ನನಗೆ ಯೋಗ್ಯತೆ ಇಲ್ಲ ಇವರಿಗೆ ಸಹಯೋಗ ಕೊಡುವುದಕ್ಕೆ ಅಂದರೆ ಬೇರೆಯವರ ಕೆಲಸಕ್ಕೆ ಅಡ್ಡಿಯಾಗಬಾರದು, ಯಾರಿಗೂ ಜೀವನದಲ್ಲಿ ವಿಘ್ನ ರೂಪವಾಗಬಾರದು. ಒಂದು ಸಹಯೋಗಿಯಾಗಬೇಕು, ಇಲ್ಲ ಅಂದರೆ ಏನೂ ಕೂಡ ಹೆಚ್ಚು ಕಡಿಮೆ ಮಾಡಬಾರದು. ಓಂ ಶಾಂತಿ.